ನಮಸ್ಕಾರ gamers, welcome back to another video. So ಬರ್ರಿ, ಇವತ್ತಿನ ಸೋಲೋ ವರ್ಸಸ್ ಸ್ಕ್ವಾಡಿಗೆ ಮತ್ತೊಮ್ಮೆ ಸ್ವಾಗತ. ಅದು ಇವತ್ತನ ಯಾವ ಬಂಡಲ್ಲೇ ಬಂದೆ ಅಂತ ತಗೊಂಡ್ರಿ, ಸಮುರಾಯಿನ್ ಕಾಕಾ ಬಂಡಲ್. ಹಾ, ಅವ್ರ ಕಾಕಾ ಬಂಡಲ್ ತೊಗೊಂಡ್ ಬಂದೇನ್ರಿ ಈಗ ನಾ. ನೋಡ್ರಿ ಬಂಡಲ್ ನೋಡಿ ಎದ ಹುಚ್ಚ ಹೋಯ್ತಿ ಎಲ್ಲ ನಿಮಗೆ ಹಂಗೆ ಹೊಡಿತೀನಿ ನೋಡ್ರಿ ಇವತ್ತು. ಯಾಕಂದ್ರೆ ಸಮುರಾಯ್ದ ಇವ್ ಅವ್ನ್ ತಮ್ಮ ಸೇಮ್ ಡಿಕ್ಟೋ ಡಿಕ್ ಸಮುರಾಯ್. ನೋಡ್ ನೋಡ್ ನೋಡು ಮಕ ನೋಡು, ತಲ್ಯಾಗ ಒಂದ್ ಎರಡು ಕೊಂಬ ಅದಾವ, ಕೊಂಬ ಬಂದ್ಬಿಟ್ಟಾವ ತಲ್ಯಾಗ, ಭಾರಿ ಕಾಣತನ್ರಿ ಗೈಸ್.
有人，
ಬರ್ರಿ ಇವತ್ತು ಕೆ ಟ್ವೆಂಟಿ ಫೈವ್ ಏನಕ್ಕನಂದ್ರ ಸಮುರಾಯ್ ಅವ್ರ ತಮ್ಮ ಅಕ್ಕನ, ಅವನ ಹೆಸ್ರೇನ ಸಮೋಸ ಅವನ ಹೆಸರು. ಹಾ ಬರ್ರಿ ಇವತ್ತು ಸಮೋಸ ಆಗಿ ನಾವು ಆಡೋ ನಿಮ್ ಗೇಮ್ನ್ಯಾಗ.
有人，
ಯಾಕಂದ್ರ ಇವತ್ತ ನಾ ಏನ್ ಕಾಂಬಿನೇಷನ್ ಮಾಡ್ಬೇಕಂದ್ರ ಯು ಎಂ ಪಿ ಗನ್ಲಿ ನಡ್ಸ್ಬೇಕಂತ ಮಾಡೇನ್ರಿ ಗೈಸ್ ನಾ ಇವತ್ತ. ಇವತ್ತು ಒಂದ್ ಏನ್ರ ಮಾಡ್ಬೇಕಂತ ಮಾಡೇನಿ. ಯಾಕಂದ್ರ ಹೊಸ ಗನ್ ಸ್ಕಿನ್ ಸಿಕ್ಕೈತ್ರಿ, ಅದಕ್ಕೆ ಹಾ ಬಾಡ್ಯಾನ್ ಮಗಂದ ಅದು ಗನ್ ಸ್ಕಿನ್ ಎರಡು ದಿವಸ ಸಿಕ್ಕೈತಿ, ಅದು ಹೊಕ್ಕೈತಿ. ಹಾ ಇನ್ ನಾಳೆ ನಾಳ್ದ ಹೊಕ್ಕೈತಿ. ಅದಕ್ಕೆ ಪಟ ಪಟ ಅದೊಂದು ಕಾಂಟೆಂಟ್ ಮಾಡೋದಂತ ಯು ಎಂ ಪಿ ಫುಲ್ ಚೊಕ್ಕ ಆಡ್ತೇನ್ರಿ ಇವತ್ತ. ಪಟ ಪಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಎನಿಮಿ ಅಂತೂ ಬಾಡ್ಯಾನ್ ಮಕ್ಳು ಸಿಗಾತಿಲ್ಲ, ಎಂ ಪಿ ಫೋರ್ಟಿ ಸಿಕ್ತು. ಬರ್ರಿ let's go. ಈಗ ಯು ಎಂ ಪಿ ಅಯ್ಯೋ ಏಮ್ಮ ಎಮ್ಮ ಎಮ್ಮ ಯಾರ್ಲಿ ಇವ ಬಾಡ್ಯಾನ್ ಮಗ ಕ್ಯಾಪ್ಟನ್ ಅಮೆರಿಕಾ. ಏ ಕ್ಯಾಪ್ಟನ್ ರಿಯಾ ಅಕ್ಕ ಬೇ ಅಕ್ಕ ಯಾಕೆ ಬೇ ರೀಫಾ ಅಕ್ಕ, ಸಾರಿ ರಿಯಾ ಅಂತ ರೀಫಾ. ಹೋಗ್ಬಾ ಅಕ್ಕ, ನೀ ನೀ ಸ್ವಲ್ಪ ರೆಸ್ಟ್ ಮಾಡು. ಎಲ್ಲಿ ಹೋಗ್ಕೆ ಅಂದ್ರೆ ನೀ ಬ್ಯೂಟಿ ಪಾರ್ಲರ್ಗೆ ಹೋಗ, ಒಂದ್ ಎರಡು ತಾಸು ಮೇಕಪ್ ಮಾಡ್ಕೊಂಬಾ, ನೀ ಕರೆಕ್ಟ್ ಕಾಣತಿದ್ದಿಲ್ಲ. ಬರ್ರಿ ಗೈಸ್, ಅಕ್ಕ ಕಡೆ ಅಂತ ಯು ಎಂ ಪಿ ಹಾಜರಿ ಆತ್ ನಮ್ ಕಡೆ. ಈಗ ಈಗ ಮತ್ತೆ ಬ್ಯಾರೆಗಂತ ತೊಗೊಳೋದ್ರಿ ಗೈಸ್. ಇದು ಹಾ ಈ ನಾವ್ ಈ ತೊಗೊಳೀನಿ ಗೈಸ್. ಏನ್ರ ಏನಪ್ಪಾ ಅಂದ್ರ ನಂದಿಗೆ ಆಸೆ ಏನಪ್ಪಾ ಅಂದ್ರ ಏನಪ್ಪ ಏನು ಅದ ಆ ಎ ಕ್ಯಾಮ್ ಇಲ್ಲಿ ಬಂತ ನೋಡ್ರಿ. ಎ ಕ್ಯಾಮ್ ತೊಗೊಂಡು ಆಡೋದ್ರಿ ಗೈಸ್. ಅದ್ರ ಅವ್ನ ಹೆಸರು ಬರೋದಿಲ್ಲ, ಯಾಕಂದ್ರೆ ಬರೀ ಎಕ್ಸಾಮೆಂಟ್ ಎ ಡಬ್ಲ್ಯೂ ಎಮ್ ವುಡ್ಸ್ ಪ್ಯಾಕರ್ ವುಡ್ಸ್ ಪ್ಯಾಕರ್ ಅಂತೂ ಬೇಡ ಬೇಡ, ಸತ್ಯಾನಾಶ ಹೋಗ್ಬಿಟ್ಟೈತೆ ಜೀವನ ಪೂರ್ತಿ ಅದ್ರಾಗ ಅದ್ರಾಗ ಕಳಿಯೋದಾಗೈತೆ ನಮ್ದು. ಹಾ ಬರ್ರಿ ಗೈಸ್, ನೋಡ್ತಾ ನೋಡ್ತಾ ನಮ್ದು ಇಲ್ಲಿ ಬರೀ ಒಂದ ಕಿಲ್ ಆಗೈತಿ, ಏನ್ ದೊಡ್ಡ ಕಿಸಿದಿಲ್ಲ. ಹಾ ಬರ್ರಿ let's go. ಈಗ ಹಿಟ್ ಲಿಸ್ಟ್ ಮಾಡ್ಕೊಳ್ಳೋದೈತಿ, ಸೀದಾ ಮಂದಿ ಮನಿಗೆ ಹೋಗಿ ಒಳದ್ ಬರೋದೈತಿ. ಇದ ಈಗ ಇದ ಕಲ್ತಿದ್ ನಾ ಈಗ ಜೀವನದಾಗ ಎಷ್ಟು ದಿವಸ. ಬರ್ರಿ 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 ಬರ್ರಿ, ಯಾಕಂದ್ರೆ ಬಾಜುನು ಟ್ರೈನ್ ಬರತ್ತೆ, ಟ್ರೈನಿಂದು ಕಾಂಟೆಂಟ್ ಮಾಡ್ಬೇಕಂತ ಮಾಡಿದಿರಿ ಗೈಸ್. ಬಟ್ ನೋಡೋಣ್ರಿ ಏನ್ ಆಕೇತೋ, ಯಾಕಂದ್ರ ಭಾಳ ಅಪ್ಡೇಟ್ ಬರಾಕತೈತ್ರಿ ಇನ್ನೂ ಒಂದ್ ಎರಡ್ ದಿವ್ಸನಾಗ. ಟ್ರೈನ್ ಇರ್ತೈತೋ ಇಲ್ಲ ಯಾರಿಗ್ ಗೊತ್ತಾ, ಅವ್ನವ್ನ ಟ್ರೈನ್ ಮನಿಗೆ ಹೋಗ್ತೈತೋ ಎಲ್ಲ ಹೋಗ್ತೈತೆ ಗೊತ್ತಿಲ್ಲ ಗೈಸ್. ಟ್ರೈನ್ನಾಗ ಹೋಗುವಂತ ಚಾನ್ಸ್ ನಮಗ್ ಸಿಗ್ತೈತಿ ಏನ್ ನೋಡೋಣ ತಡ್ರಿ. ಆಹಾ ಟ್ರೈನ್ ಇನ್ನೂ ಐತ್ ಐತ್ ಟೈಮ್ ಐತಿ, ಎಲ್ಲಿ ಹೋಗಿಲ್ಲ ಗೈಸ್. ಟ್ರೈನ್ನಾಗ ಹೋಗುಂ ಬರ್ರಿ ಇವತ್ತ. ಲಾಸ್ಟ್ ಟ್ರೈನ್ ನಂದು, ಲಾಸ್ಟ್ ವಿಡಿಯೋ ಲಾಸ್ಟ್ ಟ್ರೈನ್ನಾಗ ಹೊಂಟೇನೀಗ. ಚಲೋ ಹೋಗ್ಲಿ ನಮ್ದು ಸಫರ್ ಅನ್ಕೊಂತ ಬರ್ರಿ ಬರ್ರಿ. ಸೊ ಗೈಸ್ ಎಲ್ಲ ನೋಡ್ಬೋದು ಫೈನಲಿ ನಮ್ ಟ್ರೈನ್ ಹಾಜರಾಗೈತ್ರಿ ಗೈಸ್. Let's go. ಯಾ ಎನಿಮಿನೂ ಕಾಣಕತ್ತಿಲ್ಲ. ಏ ಬೈ ಎನಿಮಿ ಸ್ಪಾಟೆಡ್ ಇಲ್ಲ ಇಲ್ಲಿ ಯಾರು ಬೈ. ಏ ಬಂದ ಬಂದ ಹಾ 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 ಕಟ್ಟಪ್ಪ ಬಿತ್ತು ನೋಡಿ, ಇವಂಗ ಬಿತ್ತು ನೋಡ ಬೈ. ಎಲಿಮಿನೇಟ್ ನಿಯರ್ ಡ್ಯಾಮೇಜ್. ಅಯ್ಯೋ ಎನಿಮಿ ತಾಯೋ ನಿಮ್ಮ ಅವನ ನಮ್ ಟ್ರೈನ್ ಅವ್ವ ಏನು ಅಯ್ಯೋ ನಾವ್ ಅಲ್ಲಿ ಮಾರ ಟ್ರೈನ್ ಹತ್ತು ನಿಮ್ಮ ಇಲ್ಲಿ ಇಲ್ಲಿ ದೂರ ಇದ್ರೆ ನಡೀತೈತಲ್ಲ ಟ್ರೈನ್. ಅದಕ್ಕೆ ನಾವು ದೂರ ಇದ್ರೆ ಬೈ ಹೋತ ಐಸ್ಕಿ ಮಾಕ.
有人，
ಅಯ್ಯೋ ಈ ಬಾಡ್ಯಾನ ಮಗನ ಗದ್ದಲ್ನ್ಯಾಗ ಏನು ಮಾರ. ಏ ಫೋರ್ ಲೆವೆಲ್ ವೆಸ್ಟ್ ಗಿಸ್ಟ್ ಎಲ್ಲ ಆ ಸಿಕ್ತ. ಅಯ್ಯೋ ಇವ್ನ ಕಡೆ ಐತ್ ಫೋರ್ ಲೆವೆಲ್ ಎಷ್ಟು ಬೈ. ಇದು ಹೋಗಿ ಬಂದಿರ್ಬೇಕು ಕ್ಯಾಂಡಿಡೇಟ್ ಇದೆ. ಇದ ಟ್ರೈನ್ಯಾಗ ಹೋಗೈತ್ರಿ ಗೈಸ್. ಅಲ್ಲೂ ಅವನವನು ಸಮೀಪ ಇದ್ದೇವು, ಭಾಳ ಏನ್ ದೂರ ಇಲ್ಲೋ, ಒಂದ್ ಮೀಟರ್ ದೂರ ಇದ್ದು ಅವನು ಅವನು ಬಾಡ್ಯಾನ ಮಗನ ಇಲ್ಲೇ ಐತಿ ರೀ ಗೈಸ್.
ಅದ ಹೆಂಗ್ ಹೋತ್ರಿ ಇದು ಟ್ರೈನ್ ಬಾಡ್ಯಾನ ಮಗಂದು ಏನ್ ಬಂತು ನನಗೆ ಹೋಗುದ್ ಮ್ಯಾನಿ ಅಂತ ನಾ ಏ ಆ ಮ್ಯಾಲಿ ನಾವ್ ಏನ್ ಜೀವ ಹೆಣತ್ತಾನು ಮಾರ್ಯ. ಅಯ್ಯೋ ಫೋರ್ ಲೆವೆಲ್ ಎಷ್ಟು ಸ್ಕೋಪ್ ಅಂತ ಹೋಗ್ಬೇಕಾ, ಎಡ್ ಕಾಣುದಿಲ್ಲ ತಮ್ಮ, ಹೊಡೆದು ಉಪಯೋಗ ಇಲ್ಲ. ಟ್ವೆಂಟಿ ಫೈವ್ ಬಿದ್ರು ಹತ್ತು ಹತ್ತು ನೋಡಲ್ಲ ತಗೋ ಮಡಿದ್ ಕುಂಡ್ಯಾಗ ಹಾಕೋದು. ಹಾ ಮತ್ತೇನ್ರಿಪ್ಪ ಈಗ ಫೋರ್ ಲೆವೆಲ್ ವೆಸ್ಟ್ ಅಂತ ತಗೋಬೇಕ. ಫೋರ್ ಲೆವೆಲ್ ಎಷ್ಟು ಅಲ್ಲೋ, ಫೋರ್ ಎಕ್ಸ್ ಸ್ಕೋಪ್ ಸ್ಕೋಪ್ ಹಾಕ್ಬೇಕಿಲ್ಲ ಕುಂಡ್ಯಾಗ, ಮಂದಿ ಕುಂಡ್ಯಾಗ. ಓಯ್ ಅಯ್ಯೋ ಇಲ್ಲೇ ಬಂದಾರ ಮ್ಯಾಲ ಹತ್ತಾರ ಈಗ ಎನಿಮಿ. ಆದ್ರೆ ಈ ಬಾಡ್ಯಾನ ಮಗ ನೋಡು, ಏ ಬೈ ಇವಂಗ್ ಹೊಡೆದೇನು ಯಾಕ ರೀಪಾ ಅಕ್ಕ ಮತ್ತು ಬಂದಿ ಅಲ್ವೇ ನೀ ಅಲ್ವೇ ನಿನಗೇನ್ ಬೇ ಏನ್ ಬೇಕು ಇವ್ ಅಲ್ಲೋ ರಿಯೋಟ್ ಅಂತೂ ರಿಯೋಟ್ ಕ್ಯಾಪ್ಟನ್ ಏನು ಹಾ ರಿಯೋಟ್ ಆಕ್ಟರ್ ಅಂತ. ನೀ ಟ್ರ್ಯಾಕ್ಟರ್ ಆಗ ಬುಲ್ಡೇಜರ್ ಆಗ ತಮ್ಮ ಹೊಡಿದ್ ಮಾತ್ರ ನಾನ ನಿನಗ ಫೋರ್ ಎಕ್ಸ್ ಸ್ಕೋಪ್ ತಗೊಂಡೆ. Let's go. ಇನ್ನೂ ಭಾಳ ಜಗ್ಗದಾರಿ, ಇಟ್ಟಿಸ್ ಮಾಡ್ಕೊಳ್ಳೋದು ಈಗ ಬೇಡ, ರಿಸ್ಕ್ನ್ಯಾಗ ಬೇಡ. ಯಾಕಂದ್ರ ಮುಕ್ಕಳು ಯಾರಂಗ ಎನಿಮಿ ಇನ್ನೂ ಅದಾರ ಈಗ ಇಲ್ಲಿ ಅಲ್ಲ ಅದಾರ. ಇನ್ನೂ ಮೂರ್ ಕಿಲ್ ಆಗೈತಿ, ಇನ್ನೂ ಮೂವತ್ತೆರಡು ಜನ ಅಲ್ಲ ಅದಾರ. ಕಿಲ್ ಅಂತೂ ಮುಕ್ಕಳು ಯಾರಂಗ ಮಾಡ್ಬೇಕು ಈಗ ನಾ ಒಂದ್ ಹತ್ತು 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 ಹದಿನೈದು ಕಿಲ್ ಮಾಡಿ ಬುಯ್ಯ ಮಾಡಿದ್ರೆ ಅರ್ಧ ಹನ್ನೆರಡು ಆಕೈತಿ ಈಗ ಎನಿಮೀಸ್. ನೋಡ್ರಿ ಬರೇ ನೀವು ಈಗ ಸ್ಕ್ವಾಡ್ ಸ್ಕ್ವಾಡ್ ವೈಪಟ್ ಮಾಡವನಿ ಈಗ ನಾ ಸುಮ್ ಕುಂದ್ರಾವ ಅಲ್ಲ ಅಲ್ರಿ. ಹಾ ನಂದ ಹವಾನ ಹಂಗೈತಿ. ಹಾ ಎಲ್ಲದಾರು ಎನಿಮಿ ಅದಾರ ಅದಾರ ಮ್ಯಾಲ ಹತ್ತಿರ ಅದಾರ ರೊಗ್ಗೋನು ಅವನು ಬಂದು ಎಲ್ಲಿ ಹೋದಾರು ಎಲ್ಲಿ ಹೋದಾರು ಏ ಬೈ ಆ ಬಿತ್ತರು ಒಬ್ಬ ಏನ್ ಎಟ್ಟಾಟ ತಗ್ಗು. ಅಯ್ಯಮ್ಮ ಏನಿದು ಏಕೆಂ ಬಾಯಿ ಯಪ್ಪ ಇಟ್ಟು ಚಂದ ಯಾವಾಗ ಅದಿವೋ ಮಾರಾಯ ನೀನು. ಅಯ್ಯೋ ನನ್ನ ನಿನಗೆ ದೃಷ್ಟಿ ತೆಗಿಬೇಕು ಮಾರಾಯ ನಿಂದು. ಬರ್ರಿ ಗೈಸ್ let's go. ಇಲ್ಲೊಂದು ಐದನೇ ಕಿಲೋ ಇನ್ನೂ ಬರಾತೈತಿ, ತಯಾರೈತಿ, ರೆಡಿ ಆಗೈತಿ. ಇನ್ ಸ್ವಲ್ಪ ಮೇಕಪ್ ಮಾಡ್ಕೊಳತೈತಿ. ಕಿಲ್ ಬಾರೋ ಮಮ್ಮ ಬಾ ಅಂತ ನೋಡ್ರಿ ಇಲ್ಲಿ ಭಾರಿ ಖತರ್ನಾಕ್ ಬಿತ್ರಿ ಈಗ ಏಕೆಮ್ಲೆ ಏನಿದು ಅವಾಗಿಂತ ರಿಕಾಯಿಲ್ ರಿಕಾಯಿಲ್ ಫೇಸ್ ಮಾಡತ್ತಿದ್ದ ನಾ. ಈಗೇನಿದೆ ಹೆಡ್ ಶಾಟ್ ಮೇಲೆ ಹೆಡ್ ಶಾಟ್ ಬೈ. ಸಮುರಾಯ್ ಬಂಡಲ್, ಸಾರಿ ಸಮುರಾಯ್ ಅವ್ರ ತಮ್ಮ ಸಮೋಸ ಬಂಡಲ್ ಐತ್ ನನ್ ಕಡೆ. ಏ ಅರ್ಧ ಹನ್ನೆರಡು ಮಾಡೋದು ತಮ್ಮ ನೋಡಿಲ್ಲಿ ಸಮೋಸ ಬಂಡಲ್ ತಲ್ಯಾಗ ಒಂದ್ ಛತ್ರಿ ನೋಡು ಮರ ಎಷ್ಟ್ ಚಂದ ಕಾಣತೀನು. ಬಂಡಲ್ ಹೆಂಗ ಅನ್ಸತ್ತ ಅಂತ ಕಮೆಂಟ್ ಮಾಡಿ ಹೇಳ್ರಿ ಗೈಸ್. ಆದ್ರೆ ಇಲ್ಲಿ ಎನಿಮಿ ಅಂತೂ ಮುಗ್ದಿದ್ ಸುಳ್ಳು ಐತ್ರಿ ಗೈಸ್, ಯಾಕಂದ್ರ ಮ್ಯಾಲ್ ಬರಾತೈತ್ರಿ food steps, food steps coming bro. ಹಾ ಏನ್ ಮಾಡೋನ್ರಿ ಗೈಸ್ ಈಗ? ಆ ಹಾ ಮತ್ತು ಬಂದ್ಲಕ್ಕಿ ಈಕೆ ಅಂತೂ ಫಿಕ್ಸ್ ರಿಯಾಕ್ಟ್ ಹಾಕಿ. ಅವ್ವ ಅಕ್ಕ ಅಕ್ಕ ರೀಪಾ ಅಕ್ಕ ನಿನಗ ಅವಾಗ ಬೆಳಗ್ ಬೆಳಗ್ರೆ ಹೊಡೆದಲ್ಲ ಅಕ್ಕ ಬಂದ ಮೇಲೆ ಮತ್ತು ನನ್ನ ಕೈಯಾಗ ಸಾಯ್ತಿ ಅಲ್ವೇ ಅಕ್ಕ ಕ್ಯಾಪ್ಟನ್ ರೀಪಾ ಭಯ್ಯ ಅಕ್ಕ ಹೋಗ್ಬೇ ಹೋಗ್ಬೇ ಎಂಜಾಯ್ ಮಾಡೋಗ್ಬೇ ನಿನ್ ಹುಡುಗ ಹುಡುಗಿ ಜೋಡಿ. ಏನ್ ಬೇ ನಾನು ನಾನು ಹಿಂದೆ ಯಾಕೆ ಹತ್ತಿ ಬೇ ಅವ್ವ ನೀ ಅವಾಗಿಂತ್ರ ಹೋಗ್ಬೇ ಅವ್ವ ನೀ ರಿವೈವ್ ಮಾಡೋದು ಎದಕ್ ಬೇಕು ಬೇ ಅವ್ವ ನಿನಗ? ಸುಮ್ಮನೆ ಮಡಿಚಿ ಕುಂಡ್ಯಾಗ ಹಾಕೊಂಡು ಎಲ್ರು ಹೋಗಿ ಸಾಯ್ಬೇಕು ಆ ಕಡೆ. ಬರ್ತಿ ಬರ್ತಿ ಸತ್ತೋರಿಗೆ ಹೊಡ್ಯಾತೀನಿ, ಸತ್ತೋರಿಗೆ ಹೊಡ್ಯಾತೀನಿ, ಬಂದೋರಿಗೆ ಹೊಡ್ಯಾತೀನಿ. ಏನ್ ಬೇ ಅಕ್ಕ ನೀ ಬರಬೇಡ ಬೇ ಮುಂದ ಅರಿಷ್ಟದಿ ಬೇ ಅವ್ವ ನೀ. ನನ್ನ ಹರ್ದ ಹನ್ನೆರಡು ಮಾಡಿದ್ಲ ರೀ ಅಕ್ಕ, ಯಾಕೋ ದೇವ್ರ ಪುಣ್ಯಲ್ಲೇ ಉಳ್ದೇನಿ. ಹಾ ರೀಪಾ ತಗೋತಿದ್ಲ ನನಗೂ ಇನ್ನು ಭಾಳೊತ್ತೇನು ಉಳ್ದಿದ್ದಿಲ್ಲ. ಬರ್ರಿ ಗೈಸ್ ಇದು ಹಾಕೊಳ್ಳು ಇದೆಲ್ಲ ಹೊಕ್ಕೇತಂತ ಅವ್ರ ಬೆನ್ನ ಹತ್ತು ಹೊಡ್ಯಾಕ ಹೋಗ್ ಬರ್ರಿ ಗೈಸ್. ಬರೀ ಉಳ್ದಿದ್ದು ಭಾಳ ಜನ ಇಲ್ಲ, ಇಪ್ಪತ್ತೇಳು. ಆ ಇದು ಎಂತ ಲಾಬಿ ನನಗಂತೂ ಗೊತ್ತಿಲ್ರಿ. ಆದ್ರೆ ಓಹ್ ಈ ಕಡೆ ಹೊಂಟ್ ಬರ್ರಿ ಬರ್ರಿ ಬರ್ರಿ, ದಾರಿ ತೋರ್ಸಾತ್ ನಮಗ. ಬಾಬಾ ಎಲ್ಲದಿ ಎಲ್ಲದಿ ಆ ಇಲ್ಲದಿ ಬಂದೆ. ಎಷ್ಟ್ ಚಂದ ಮುಚ್ಕೊಂಡ್ ಕುಂತ ನೋಡು ಇವ ಎಲ್ಲದನು. ಅಲ್ಲಿ ಇಲ್ಲಿ ಇಷ್ಟು ಮತ್ತೆ ಅಲ್ಲಿತ್ರ ಬರೋ ಮುಂದೆ ಏನ್ ಮಾಡಿಲ್ಲ ಇವ.
ನೀ ಬಾಬಾ ಸನಕ್ ಸಂಕೀತ ಸನೆಕ್ಕತ ಏನು ಬೈ ನಿನ್ನ ಹೆಸರ ಹಿಂದಿನಾಗ ಬರ್ತಿ, ನನಗೆ ಓದಾಕ ಬರೋದಿಲ್ಲ ಮೊದಲ ಇರ್ಲಿ.
Rampage.
ನೀ ಅದ್ರಾಗ ಏನು ಮಾರ್ಯ? ಏ ಬಾಯ್ ಯಾರ್ಲೇ ನೀ? ಹಾ ಕೋನ್ ಹೇ ತು ಕೋನ್ ಹೇ ಸಾಲೆ? ಬರ್ರಿ ಗೈಸ್, let's go. ಇಲ್ಲಿ ನೋಡ್ತಾ ನೋಡ್ತಾ ನಮ್ದೀಗ ಆರ್ ಏಳು ಕಿಲ್ ಆಗೈತಿ. ಮತ್ತೆ ಎನಿಮಿ ಎಲ್ಲದಾರ ನನಗಂತೂ ಗೊತ್ತಿಲ್ಲ, ಬಟ್ ಓಕೆ ಓಕೆ ಬಾಯ್ ಎನಿಮಿ. ಹಾ ಏನು ಡ್ರಾಪ್ ಹುಡುಗ ಡ್ರಾಪ್ ಲೂಟ್ ಹೊಡ್ದ ನೋಡ್ರಿ ಯಾರು ಮಾಡ್ಯಾನ ಮಗ. ಹಾ ಉಕಾಂಗ ಮಡಿಚ್ ಕುಂಡ್ಯಾಗ ಹಾಕೋರು ಅದು ಉಕಾಂಗ. ಅಲ್ಲಿ ಇಲ್ಲಿ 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 ಅದು ಹುಲ್ಲೆಲ್ಲ ಕುಂಡ್ಯಾಗ ಹಾಕೋ ಎಲ್ಲದನು. ಓಕೆ ಅಯ್ಯೋ ಮಾತಾ ಯಪ್ಪ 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 ಏನು ಏನು ಏ ಯಾವ ಊರನಿಂದ ಲಾಂಚರ್ ಗಿಂಚರ್ ತಂದಾನಲ್ಲ ಇವ ತಗೋ. ಬಾಡಿ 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 ಕಿಂಗ್ ಆಗೇನಲ್ಲೋ ಮೋನು ಬೈ. ಏನು ಮೋನು ಕುಂಡ್ಯಾಗ ಹಾಕ್ತಿಯಲ್ಲೋ ಈಗ ಎಲ್ಲ. ಅದು ಲಾಂಚರ್ ತಗೊಂಡು ಕುಂಡ್ಯಾಗ ಗಿಂಡ್ಯಾಗ ಬಿದ್ದಿಗಿದ್ದಿದ್ರೆ ಏನಾಕಿತ್ತು ನಾನು? ಸುಡ್ಗಾಡ ಸೀದಾ ಸುಡ್ಗಾಡಿಗೆ ಕಳಸ ಕುಂದಿರ್ತಿದ್ದೇನೋ ನನಗ್ ನೀ. ಏನ್ ಪಾ ಮೋನು ನೀ ಹಿಂಗ್ ಮಾಡಿದ್ರೆ ಏನ್ ಮಾಡ್ಲು ಸೋನು? ಯಾಕೋ ಸೋನು ಹಿಂಗ್ಯಾಕ್ ಮಾಡ್ತೀವೋ ಮೋನು? ಹಾ ಸ್ವಲ್ಪ ಪುರ್ಸತ್ ಹಿಡ್ಕೊರು ಬಾಳ್ಯನ ಮಗನ, ಅರ್ಧ ಹನ್ನೆರಡು ಮಾಡಿಟ್ಟೆ ಅಲ್ಲೋ ಮಾರ್ಯ ನಂದು. ಗೈಸ್ let's go. ಇಲ್ಲಿ ಪೂಚಿ ನಾಕಿಗೆ ನಾವು ಬಂದ್ ಬಿಟ್ಟೇವ್ರಿ ಗೈಸ್. ಓಕೆ ಅಕ್ಕ ಮತ್ತೊಬ್ಬಕ್ಕೆ ಅಕ್ಕ ಈ ಅಕ್ಕ ಬೇಯವ್ವ ನೀ ಅಕ್ಕ ನೀ ಯಾವ ಊರ್ ಬೇಕ ಏನ್ ಏನ್ ಅಕ್ಕ ಗೋಳೆ ಸಿಗಾತಾರೋ? ಏ ಏ ಟ್ರೋಜನ್ ಅಲ್ಲ ನಿಮ್ಮ ಅವನು ಟ್ರೋಜನ್ ಟ್ರೋಜನ್. ಹಾ ಪ್ರಿಯಾ ಅಕ್ಕ ಮಿಸ್ ಪ್ರಿಯಾ ಏನ್ ತಿಂತೀಯಾ? ಹಾ ಏನ್ ಯು ಎಂ ಪಿ ಶಾರ್ಟ್ ತಿಂತೀಯೋ ಎ ಕೆ ಎಂ ಶಾರ್ಟ್ ತಿಂತೀಯೋ ಏನ್ ತಿಂತಿ ಬೇಯವ್ವ? ಹೇಲ್ರು ತಿನ್ ಒಂದಿಟ ಒಂದು ಗುಂಪಿ ಹೇಲ್ ತಿನ್. ಎಲ್ಲಿಪ್ಪ ಅವ್ವ ಎಲ್ಲಿ ಬಿತ್ತು ಎಲ್ಲಿ ಬಿತ್ತು ಎಂಬ ನಿಮ್ಮ ಅವನ. ಆಹಾ ಇಲ್ಲೊಬ್ಬ ಯಾರೋ ಬಂದ್ರು ಯಾರೋ ಬಂದ್ರು ಓಡ್ರು ಮಾರ್ಯ. ಮತ್ತೊಬ್ಬಕ್ಕೆ ಯಾರೋ ಬಂದ್ಲು ಮಾರ್ಯ. ಆಕಿ ನಾವು ಗೆಜ್ಜೆ ಸಪ್ಪಳು ಮಾರ್ಯ ತಲ್ಯಾಗ ಕ್ಯೂ ಗ್ಯೂ ಅಂತೈತಿ. ಎಲ್ಲದೀಪ ಓ ಆ ರೇ ಬಾ ರೇ ಬಾ ಎಲ್ಲದಿವ ರೆಬಲ್ ಸ್ಟಾರ್ ಅಂಬರೀಶ್ ಅವರ ತಂಗಿ ಎಲ್ಲದಿ ಬೇ ಎಲ್ಲದಿ ಬೇ ಬಾನಿ ನೀ ಸೆಂಟಿನೋ ಯೂಸ್ ಮಾಡಿ ನೀ ಮಾಡಿ. ಆಹಾ ಎಲ್ಲಿ ಓಡೊಂಟಿವೆ ಅಕ್ಕ? ಈಕಿ ಇಟ್ಲಗು ಯಾರು ರಿವೈವ್ ಮಾಡಿದ್ದಕ್ಕಿಗೆ ಈಕಿ ನಾವು ಯಾರು? ಈಕಿ ಸನ್ಸೆಟ್ ಅಕ್ಕ. ಈಕಿ ಸನ್ಸೆಟ್ ಅಂದ್ರ ಆಕಿ ಪ್ರಿಯಾ ಪ್ರಿಯಾ ಸನ್ಸೆಟ್ ಇಬ್ರುದು ಅಕ್ಕ ತಂಗಿ ಚಲೋ ಅದಾರ ಈಗ. ಇಬ್ರು ನನ್ ಕೈಯಾಗ ಸತ್ತ ಕಿಲ್ ಕೊಟ್ರ ಹತ್ತು ಕಿಲ್ ಆತ. Let's go. ಇನ್ನೂ ಬರೀ ಟಾರ್ಗೆಟ್ ಇತ್ತಿದ್ ಹತ್ತು ಕಿಲ್ ಇತ್ತಿದ್ ಏನ್ರಿ ಗೈಸ್, ಭಾಳ ಕಿಲ್ ಆಗತ್ತಿಲ್ರಿ ಅವ್ನವ್ನ ಮಾಡಕ್ ಬರತ್ತಿಲ್ಲ. ಯಾಕಂದ್ರೆ ಭಾಳ ದಿವಸ ಆತ ಆಡ್ಲಾರ್ದಂಗ, ಅರ್ಧ ಹನ್ನೆರಡು ಆಗೈತಿ ಸೂಟ್ಯಾಗ ಈಗ ಆಡತ್ತೇನ್ರಿ ಗೈಸ್. ಓಕೆ ಅಲ್ಲಿ ನೋಡಲ್ಲಿ ಅಲ್ಲಿ ನೋಡ್ ತಗೋ ಡ್ರ್ಯಾಗ್ ನೋಡ. ಹಾ ಸೀದಾ ಆಕಾಶ. ಹಾ ಏನಂತಾರಲ್ಲ ಒಂದ್ ಡೈಲಾಗ್ ಐತಲ್ಲ ಏನೋ ಅಂತಾರ, ಹೋಗ್ಲಿ ಬಿಡ ಡೈಲಾಗ್ ಬರೋದಿಲ್ಲ ಮತ್ತೆ ಗದ ಬೇಜಾತಿ ಮಾಡ್ಕೊಳ್ಳೋದು ಬೇಡ. ಬರ್ರಿ ಗೈಸ್, ಇಲ್ಲೇ ನೋಡ್ತಾ ನೋಡ್ತಾ ನೋಡ್ ಹತ್ತು ಕಿಲ್ ಆಗೈತಿ. ಈಗ ಇವ್ರ ಏನ್ ಬರೋದು ಕಾಣತಿಲ್ಲ, ಸುಮ್ಮನೆ ಮುಂದೆ ಹೋಗುದಿ ಮುಂದೆ ಹೋಗುದಂದ್ರ ಮುಂದೆ ಹೋಗುದಿ ಗಪ್ಪ ಹೋಗ್ಬಿಡುದು, ಭಾಳ ತಲೆ ತಿನ್ನೋದಿಲ್ಲ, ಹೋಗ್ಬಿಡುದು ಗಪ್ಪ. ಸೊ ಗೈಸ್ ಲಾಸ್ಟ್ ಬರೀ ಹತ್ತು ಏಳು ಏಳು ಎಂಟು ಆರು ಜನ ಉಳ್ದಾರೀಪ. ಆದ್ರೆ ಫುಲ್ ಸ್ಕ್ವಾಡ್ ಐತ್ರಿ ಗೈಸ್. ಈಗ ನಾ ಹಿಂದ್ ಓಡ್ಬೇಕು ಯಾಕಂದ್ರೆ ಅರ್ಧ ಹನ್ನೆರಡು ಮಾಡ್ಯಾರ ನಂದ. ಯಾಕಂದ್ರೆ ಅಲ್ಲಿಂದ್ರ ಇವ್ ಹೊಡಿತಾನೆ, ಇಲ್ಲಿಂದ್ರ ಆ ಹೊಡಿತಾನೆ, ಯಾರಿಗೂ ಅಂತ ಹೊಡಿಲಿ ಗೊತ್ತಾಗ್ತಿಲ್ಲ. ತಗೋ ಅವ್ನ್ ಹೊಡೆದ್ರೆ ಇವ್ನ್ ಬೀಳ್ತೈತಿ ಡ್ಯಾಮೇಜ್ ತಗೋ. ಅಯ್ಯೋ ಇದು ಹೊಡೆದ ಅಲ್ಲಿ ತಗೋ ಆ ಲಾಂಚರ್ ಎಲ್ಲ ಹೋತ ಸುಡ್ಗಾಡಿಗೆ. ಅಲ್ಲಿ ಇಲ್ಲಿ ಇಲ್ಲಿ ಬಾಯಿ ತಗೋ ಬಿಡ್ತ ನೋಡ ಬಾ ಬಾರೋ ನನ್ ಕಿಲ್ಲೋ ನಿಮ್ಮ ನನ್ ಕಿಲ್ಲೋ. ಏ ಏ ಬಾಡರಿಗೆ ನಾ ಇದೊಂದು ನಾಲ್ಕಾತ್ ಇದೊಂದು ನಾಲ್ಕಾತ್ ಒಪ್ಪಿ ಇದು ಎರಡು ಕಿಲ್ ತಗೊಳ್ಳೋನ್ರಿ. ಅಲ್ಲೊಬ್ಬ ಬರತ್ತಾನು. ಏ ನನ್ ಕಿಲ್ ಏ ಶಬರಿಚಿ ನಾಲ್ಕಲ್ಲಿ ಯಾರ್ಲಿ ಬಾಡನ್ ಮಗ ಬಾ ತಗೋ ಕಿಲ್ ಚೋರಿ ಮಾಡಿ ಮಾಡ್ಯಾನು ಒಂದ ಕಿಲ್ ಚೋರಿ ಮಾಡಿದಾರು ಒಂದ. ಚೀ ಬ್ರೋ ನಂದು ಒಂದ್ ಕಿಲ್ ಚೋರಿ ಆತ್ರಿ ಗೈಸ್. ಬರೇ ಉಳ್ದೈತಿ ಇಬ್ರು ಜನ ಉಳ್ದಾರಿ. ಏನ್ ಬಂತ್ರಿ ನಂದ್ ಹಣೆಬರ.
ಓಹೋ ಅಕ್ಕ ತಗೋ ಬಾ. ಆ ಅರುಣ ಪಡಿಚ ಹಾಕ್ತೇನೆ ಮತ್ತೆ ಹೇಳತ್ತೇನಿ. ಏಕೆ ಮೈತ್ ಕೈಯಾಗ ಭಾಳ ದಿವಸ ಆದ್ಮೇಲೆ ನಡ್ಸಾತೇನಿ, ತಲಿ ತಿನ್ಬೇಡ ಹೋಗ್ಬಿಡು ಗಪ್ಪನಿ. ಲಾಸ್ಟ್ ಒಬ್ಬನ ಅದಾನ್ರಿ ಗೈಸ್, ಎಲ್ಲದಾನ ಗೊತ್ತಿಲ್ರ ನೋಡು ಬರ್ರಿ ಎಲ್ಲದಾನಂತ ಬಾಳ್ಯಾನ ಮಗ ಒಬ್ಬ ಎಟ್ಟಿ ಫುಲ್ ಬುಯ್ಯ ಮಾಡ್ತೇನಿ ಬುಯ್ಯ. ಹಾ ಮೊದಲೇ ಏನ್ ಹೇಳ್ತಾರದ, ಒನ್ ಟೂ ತ್ರೀ ಹೊಸ ಬೆಳಕು ಮೂಡುತಿದೆ ಟಾರ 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 ಹೊಸ ಬೆಳಕು ಮೂಡುತಿದೆ ಟಾರ ಟಾರ.
有人，
ಇನ್ನೂ ಒಬ್ಬ ಎಲ್ಲದಾನು ಸುಡ್ಗಾಡ ಹೋಗ್ಯಾನು ಬಾಡ್ಯಾನ ಮಗ ಗೊತ್ತಿಲ್ಲ ಏನ್ ಬರಾಕ ವಲ್ಯಾನ ತನ. ನೋಡ್ರಿ ಗೈಸ್ ಬಂಡಲ್ ಹೆಂಗ ಅನ್ಸತ್ ನೋಡ್ರಿ ಗೈಸ್, ಸಮುರಾಯ್ ತಮ್ಮ ಹಚ್ಚನ್ನ ತಮ್ಮ ಏನ ಸಮೋಸ ಬಂಡಲ್. ಹಾ ಎಲ್ಲದೀವು ಅಯ್ಯೋ ಸುಡ್ಗಾಡ ಎಲ್ಲದೀಪ ಅಪ್ಪ ಯಪ್ಪ ಉಯ್ ತಾಜಾ ತಾಜಾ ಲೇ ಹಲ್ಕಟ್ ಭಾಡ್ಯಾ ಲೇ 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 ನಿಮ್ಮ ಅವನ ಗೋಲ್ಡನ್ ಕ್ರಿಮಿನಲ್ ಐತಲ್ಲೋ ಇವ್ ಕಡೆ ಬಾಯಿ. ಹೊಸ ಬೆಳಕು ಬಾನಿ, ಓಹೋ ಹೊಸ ಬೆಳಕು ವಾ ಏನ್ ಏಕೆಮ್ ನಡ್ಸಿದೋ ನಾ ವಾ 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 ಅಯ್ಯೋ ಸುಡ್ಗಾಡ ತಗೋ ಎಲ್ಲೂ ಓದ್ತಿದ ಓದ್ತಿದ್ವು ಅಂದ್ಯಾಗ ತಗೋ.
有人。
ಸೌರವ್ ಗಂಗೂಲಿ ಏನು ರಂಗೋಲಿ ಹಾಕೋ ಎಲ್ರ ಗಂಗೂಲಿ ಬರ್ರಿ. Let's feel ನೋಡ್ತಾ ನೋಡ್ತಾ ನಮ್ದು ಭುಯ್ಯ ಆಗೈತ್ರಿ ಗೈಸ್. ಮೂವತ್ತೊಂಬತ್ತು ಪ್ಲಸ್ ಹದಿನಾಲ್ಕು. ಇಲ್ಲಿ ವಿಡಿಯೋ ಇಷ್ಟ ಆಗೈತಿ ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ, ಬಂಡಲ್ ಹೆಂಗ ಅಂತ ಕಮೆಂಟ್ ಮಾಡ್ರಿ. ಸಿಗೋಣ ನೆಕ್ಸ್ಟ್ ವಿಡಿಯೋ ತನಕ, ಅಲ್ಲಿ ತನಕ ಟಾಟಾ ಬಾಯ್, ಟೇಕ್ ಕೇರ್, thanks watching. Jai Karnataka, bye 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 bye. Heroic lobby ಹರಿದ ಹನ್ನೆರಡು ಟೂ ಸ್ಟಾರ್ ಲಾಬಿಗೆ ಬಂದನ. ಹಾ ಬರ್ರಿ.